ಕೂಡಲಸಂಗಮದಲ್ಲಿ ನಡೆಯುವ ಮೂವತ್ತೊಂಬತ್ತನೇ ಶರಣಮೇಳಕ್ಕೆ ಸಕಲ ಸಿದ್ಧತೆ. ನಮಸ್ಕಾರ ವೀಕ್ಷಕರೇ, S M SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಕೂಡಲಸಂಗಮದಲ್ಲಿ ನಡೆಯುವ ಮೂವತ್ತೊಂಬತ್ತನೇ ಶರಣಮೇಳಕ್ಕೆ ಬಸವಣ್ಣನವರಿಗೆ ವಚನಗಳ ಮೂಲಕ ಪೂಜೆ ಮಾಡುತ್ತಾ ಚಾಲನೆ ನೀಡಿ ಬಸವಧರ್ಮಪೀಠದ ಮಹಾಮನೆ ಆವರಣದಲ್ಲಿ ಮೂವತ್ತೊಂಬತ್ತನೇ ಶರಣಮೇಳವು ವಧುವನಗಿತ್ತಿಯಂತೆ ಶೃಂಗಾರಗೊಂಡು ನಾಡಿನ ಮೂಲೆ ಮೂಲೆಗಳಿಂದ ಬರುವಂಥ ಬಸವಾದಿ ಶರಣರಿಗೆ ಕೈ ಮಾಡಿ ಕರೆಯುವಂತೆ ಕಂಗೊಳಿಸುತ್ತಿತ್ತು. ಶರಣಮೇಳಕ್ಕೆ ಬರುವಂಥ ಶರಣರಿಗೆ ಉತ್ತಮವಾದ ವಸತಿ ನಿಲಯಗಳು, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲು ವಿಶಾಲವಾದ ಸಭಾವೇದಿಕೆ, ಬಂದಂಥ ಶರಣರಿಗೆ ನಿರಂತರ ದಾಸೋಹ ವ್ಯವಸ್ಥೆ ನಡೆಯುತ್ತಿರುವುದು ಕಂಡುಬಂದಿತು. ವರದಿ ಸಂಗ.
ನಿನಗಾಗಿ ಬಾಳಿಸು ಭಾವನೆಯ ವರ್ತಿಸು, ನಿನ್ನ ವಚನದ ಸೂರೆಗೆ ಎನ್ನ ಅನುಗೊಳಿಸು ತಂದೆ. ಬಸವರಸ ಬಸವಯ್ಯ ಬಸವಣ್ಣ ಬಸವ ಪ್ರಭು, ಬಸವರಸ ಬಸವಯ್ಯ ಬಸವಣ್ಣ ಬಸವ ಪ್ರಭು, ಸಚಿದಾನಂದ ಕಳುಹಿದ ನೀನೆಲ್ಲ ತಂದೆ, ಸಚಿದಾನಂದ ಕಳುಹಿದ ನೀನೆಲ್ಲ ತಂದೆ. ಹೃದಯ ಬಟ್ಟಲ ಮಾಡಿ ಭಕ್ತಿ ರಸವನ್ನು ತುಂಬಿ ಶರಣಾಗತಿಯ ಭಾವದಿ ಮೆರೆಯುವೆನು ತಂದೆ, ಶರಣಾಗತಿಯ ಭಾವದಿ ಎರೆಯುವೆನು ತಂದೆ, ಶರಣಾಗತಿಯ ಭಾವದಿ ಎರೆಯುವೆನು ತಂದೆ. ಹೃದಯ ಬಟ್ಟಲ.
ಚಂದನ ಬೆರೆದಂತ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಜಯ ಬಸವರಾಜ ಭಕ್ತ ಜನ ಸುರಪೂಜಾ, ಜಯತು ಮಹಾಕಾರಣಿಕ ಲಿಂಗ ದೇವನ ಘನತೇಜ, ಜಯತು ಕರುಣಾ ಸಿಂಧು ಭಜಗ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ.
ಶ್ರೀ ಗುರು ಬಸವ ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು. ಅರಿವಿನ ಮಾಮರದೋಳ್ ಸೃಷ್ಟಿಗೊಡೆಯ ಲಿಂಗ ದೇವನ ದಿವ್ಯ ಕಾರುಣ್ಯವನ್ನು ಪಡೆದು ನಿಷ್ಪತ್ತಿ ಹಣ್ಣಾಗಿ ಅವನೊಡನೆ ಬೆರೆದೀಹ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಇಷ್ಟಲಿಂಗವ ತಾನಿತ್ತ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ.
S M ಸುದ್ದಿ ಚಾನಲ್.
ಭೃಂಗ ಕುಸುಮದ ಮಧುವ ಹೀರುವ ತೆರದಿ ಲಿಂಗದ ಆನಂದವ ಅಂಗಮನ ಕರ್ಣಾದಿ.
ಹಾಂ ರೀ, ಅಲ್ಲೇ ಮಾಡ್ಕೊಬರ್ರಿ ಚಾನಲ್ ತಂದು ಇವ್ರು ಕಟ್ ಮಾಡಿ ಸ್ವಲ್ಪ ಹೇಳ್ರಿ.
ಸೇವುಕನನ್ನು ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ, ಪಾದಕ್ಕೆ ಎಡೆ ಮಾಡಿ ಅರ್ಪಿಸುವೆ ತಂದೆ, ಹೃದಯ ಬಟ್ಟಲ ಮಾಡಿ ನಿನ್ನ ಕೈಯೊಳಗೆ.
ಅವರ ಗ್ರಂಥಗಳ ಪ್ರಕಟ ಆಗ್ತವೆ. ಆದ್ರಿಂದ ಕಲ್ಯಾಣ ಕಿರಣವನ್ನು ಓದಬೇಕು ನೀವು. ಕಲ್ಯಾಣ ಕಿರಣ ಓದಿದ್ರೆ ನಿಮಗೆ ನಮ್ಮ ಬಸವಗುರುವಿನ ಆಗುಹೋಗುಗಳು ಗೊತ್ತಾಗ್ತವೆ.
ಆಡೋಣ, ಹೂವ ಸೂರ್ಯಾಡೋಣ, ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ ಲಿಂಗಾಯತ ಧರ್ಮವ ಕೊಟ್ಟ ಮಹಿ.